Friends, welcome back to Jana Samaya YouTube channel. ಈ ವಿಡಿಯೋದಲ್ಲಿ S S P scholarship related ಎರಡು ಸಿಂಪಲ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗಿರೋದು, ಮತ್ತೊಂದು ಎಡಿಟ್ ಆಪ್ಷನ್ ಬಗ್ಗೆ. ಮೊದಲನೇದಾಗಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಯಾರಿಗೆ ಎಕ್ಸ್ಟೆಂಡ್ ಆಗಿದೆ ಅಂದರೆ ಕೇವಲ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ, ಪರಿಶಿಷ್ಟ ಪಂಗಡಗಳ ಇಲಾಖೆ ವಿದ್ಯಾರ್ಥಿಗಳು ಮಾತ್ರ ಸ್ಕಾಲರ್ಶಿಪ್ ಹಾಕ್ಕೊಳ್ಳೋದಕ್ಕೆ ಕೊನೆಯ ದಿನಾಂಕನ ಒಂದು ಏಳು ದಿನಗಳವರೆಗೂ ಮಾತ್ರ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದನ್ನು ತಿಳ್ಕೊಬೇಕು ಅಂದರೆ ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ, ನೆಕ್ಸ್ಟ್ ಈ ಥರ ಪೇಜ್ ಓಪನ್ ಆಗುತ್ತಲ್ವ, ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ last date for application submission ಅಂತ ಇರುತ್ತೆ. ಅದ್ರ ಕೆಳಗಡೆ ನೋಡಿ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಹಾಕೋದಕ್ಕೆ ಜೂನ್ ಹತ್ತನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದು ಕೇವಲ ಎಸ್ ಟಿಗೆ ಮಾತ್ರ. ತುಂಬ ಜನ ಕೇಳ್ತಾ ಇದ್ರು ಎಕ್ಸ್ ಟಿ ಎಸ್ ಟಿಗೆ ಎಕ್ಸ್ಟೆಂಡ್ ಆಗುತ್ತಾ ಅಂತ. ಸೊ ಫೈನಲಿ ಎಕ್ಸ್ಟೆಂಡ್ ಆಗಿದೆ. ಇನ್ನೊಂದು ಪ್ರೆಸೆಂಟ್ ಓಪನ್ ಇರೋದು ಲೇಬರ್ ಡಿಪಾರ್ಟ್ಮೆಂಟು. ಲೇಬರ್ ಡಿಪಾರ್ಟ್ಮೆಂಟು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ಬೇಕಿದ್ರೂ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಹಾಕ್ಬೋದು. ಆದರೆ ವಿದ್ಯಾರ್ಥಿಯ ತಂದೆ ತಾಯಿ ಹೆಸರಲ್ಲಿ ಲೇಬರ್ ಕಾರ್ಡ್ ಇರಬೇಕು. ಅವರು ಎಸ್ ಎಸ್ ಪಿನ ಹಾಕಿ ಅದಾದಮೇಲೆ ಡಿಜಿಟಲ್ ಲೇಬರ್ ಕಾರ್ಡ್ನ ಮಾಡ್ಕೋಬೇಕು. ಎಸ್ ಟಿ ವಿದ್ಯಾರ್ಥಿಗಳು ಎಸ್ ಎಸ್ ಪಿ ಕಂಪ್ಲೀಟ್ ಐದು ಸ್ಟೆಪ್ನ ಹಾಕಬೇಕು. E K Y C compulsory ಇರುತ್ತೆ. ಇ ಕೆ ವೈ ಸಿ ಹಾಕಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ ನಿಮ್ಗೆ ಹೋಗೋದೇ ಇಲ್ಲ. ಇ ಕೆ ವೈ ಸಿ ಮಾಡಿ ಅಪ್ಲಿಕೇಶನ್ನ ಸಬ್ಮಿಷನ್ ಮಾಡಬೇಕು. ಅದು ಹತ್ತು ಆರು ಜೂನ್ ಆರನೇ ಹತ್ತನೇ ತಾರೀಕು ಒಳಗಡೆ ಇದನ್ನು ನೀವು ಕಂಪ್ಲೀಟಾಗಿ ಮಾಡಿದ್ರೆ ನಿಮಗೆ ಎಸ್ ಟಿ ಡಿಪಾರ್ಟ್ಮೆಂಟಿಂದ ಬರುವಂಥ ಸ್ಕಾಲರ್ಶಿಪ್ ಅಮೌಂಟು ಬರುತ್ತೆ. ನೆಕ್ಸ್ಟ್ ಕ್ವಶನ್ ಬಂದು ಎಸ್ ಎಸ್ ಪಿಲಿ ಎಡಿಟ್ ಆಪ್ಷನ್ ಬಿಡ್ತಾರಾ, ನಾವು ಹಾಕ್ಬೇಕಾದ್ರೆ ಸ್ವಲ್ಪ ತಪ್ಪಾಗ್ಬಿಟ್ಟಿದೆ, ಯೂನಿವರ್ಸಿಟಿಗೆ ನೇಮ್ ತಪ್ಪು ಹಾಕಿದ್ದೀವಿ ಅಥವಾ ಕೆ ಯೂನಿವರ್ಸಿಟಿ ತಾಲೂಕು ಡಿಸ್ಟಿಕ್ ತಪ್ಪು ಹಾಕಿದ್ದೀವಿ, ಏನಾದರೂ ಚಾನ್ಸ್ ಕೊಡ್ತಾರಾ ಅಂತ. ಇಲ್ಲ, ಎಡಿಟ್ ಅಪ್ ಆಪ್ಷನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಹೋದ ವರ್ಷ ಕೂಡ ಬಿಟ್ಟಿರಲಿಲ್ಲ, ಈ ವರ್ಷ ಕೂಡ ಬಿಡೋದಿಲ್ಲ. ಎಡಿಟ್ ಆಪ್ಷನ್ ಯಾವ್ದ್ಯಾವ್ದಕ್ಕೆ ಇರುತ್ತೆ ಅಂದರೆ ನಿಮಗೆ ಜೆಂಡರ್ ತಪ್ಪಾಗಿತ್ತು ಅಂದರೆ, ನಿಮ್ಮ ಮೊಬೈಲ್ ನಂಬರ್ ಚೇಂಜ್ ಮಾಡಲಿಕ್ಕೆ, ಪಾಸ್ವರ್ಡ್ ಚೇಂಜ್ ಮಾಡಲಿಕ್ಕೆ ಮಾತ್ರ ನಿಮಗೆ ಎಡಿಟ್ ಆಪ್ಷನ್ ಇರುತ್ತೆ. ಅದನ್ನು ಬಿಟ್ಟು ಕ್ಯಾಸ್ಟ್ ಇನ್ಕಮ್ ನಂಬರ್ ಚೇಂಜ್ ಮಾಡಿಸೋದಕ್ಕೆ, ಆಮೇಲೆ ನಿಮ್ಮ ಇದು ಚೇಂಜ್ ಮಾಡಿಸೋದಕ್ಕೆ, ಕ್ಯಾಸ್ಟ್ ಇನ್ಕಮ್ ಜೊತೆಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮಾರ್ಕ್ಸ್ ತಪ್ಪು ಹಾಕಿರ್ತೀರಾ ಅಥವಾ ನಿಮ್ಮ ಕಾಲೇಜಿನ ತಾಲೂಕು ಡಿಸ್ಟಿಕ್ ತಪ್ಪು ಹಾಕಿದರೆ ಯಾವುದೇ ಕಾರಣಕ್ಕೂ ನಿಮಗೆ ಎಡಿಟ್ ಆಪ್ಷನ್ನ ಬಿಡೋದಿಲ್ಲ. ಕೆಲವ್ರದ್ದು ಈ ರೀಸನ್ಸ್ಗಳಿಂದ ರಿಜೆಕ್ಟ್ ಆಗಬಹುದು, ಕಾಲೇಜ್ದು ಡಿಸ್ಟಿಕ್ಕು ಮತ್ತು ಇದು ತಪ್ಪು ಹಾಕಿದರೆ. ಮತ್ತು ನಿಮ್ಮ income limit more than lakh ಇದ್ದರೆ, ಮೋರ್ ದ್ಯಾನ್ ಟು ಪಾಯಿಂಟ್ ಫೈವ್ಗಿಂತ ಜಾಸ್ತಿ ಇದ್ದರೆ ಅಂಥವ್ರದ್ದು ಕೂಡ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಎಡಿಟ್ ಆಪ್ಷನ್ ಬಿಡಲ್ಲ ಅಂತ ತಿಳಿಸಿದ್ದಾರೆ. ಇದಿಷ್ಟು S S P scholarship related information. ಇನ್ನು ಎಸ್ ಎಸ್ ಪಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ನನ್ನ Jana Samaya ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಇನ್ಫಾರ್ಮೇಷನ್ನ ತಿಳ್ಕೊಬಹುದು. ಮತ್ತು ಸ್ಕಾಲರ್ಶಿಪ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರಬಹುದು, ಹೊಸ ಸ್ಕೀಮ್ಗಳ ಬಗ್ಗೆ ಆಗಿರ್ಬೋದು, ಎಲ್ಲ ಇನ್ಫಾರ್ಮೇಷನು ಗೌರ್ಮೆಂಟ್ ಜಾಬ್ ಬಗ್ಗೆ ನಾನು ನನ್ನ Jana Samaya ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ. ಸೊ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. And thank you for watching friends.